ಹಲ್ಲೆಲೂಯಾ. ಈ ಮುಂಚಾನ ವೇಳೆಯಲ್ಲಿ ಕರ್ತನ ಸನ್ನಿಧಾನಕ್ಕೆ ಬಂದಿರುವಂತ ನಿಮ್ಮೆಲ್ಲರನ್ನು ಬಟ್ಟಿ ದೇವರಿಗೆ ಸ್ತೋತ್ರ ಮಾಡ್ತಿದ್ದೀನಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಈ ಮುಂಚಾನ ವೇಳೆಯಲ್ಲಿ ಕರ್ತನು ಮಾತಾಡುವಂತ ಮಾತನ್ನು ಒಂದ್ಸಲ ನಾವು ನೋಡಿದ್ರೆ, ಯೆಶಾಯನ ಪ್ರವಾದಿ ಗ್ರಂಥದಲ್ಲಿ ಕರ್ತನು ಅಂಚೆ ಕಾಲದಲ್ಲಿ ದೇವರ ಮಹಿಮೆ, ದೇವರ ಕೃಪೆ, ದೇವರ ಪ್ರಸನ್ನತೆ ನಮ್ಮ ಮೇಲೆ ಬರುವಾಗ ನಾವು ಹೇಗಿರ್ಬೇಕು, ನಮ್ಮ ಜೀವನದಲ್ಲಿ ನಾವು ಹೇಗೆ ಮುಂದಕ್ಕೆ ಹೋಗ್ಬೇಕು ಅನ್ನೋದು ಕರ್ತನು ಈ ಒಂದು ಭಾನುವಾರ ಪರಿಶುದ್ಧ ಗ್ರಂಥದಲ್ಲಿ ನಾವು ನೋಡಿದ್ರೆ ಯೆಶಾಯನ ಪ್ರವಾದಿ ಗ್ರಂಥದಲ್ಲಿ ಅರವತ್ತನೇ ಅಧ್ಯಾಯ ಮೊದಲನೇ ವಚನ ಒಂದ್ಸಲ ನಾವು ನೋಡೋಣ.
ಏಳು ಪ್ರಕಾಶಿಸು,
ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
ಹಲ್ಲೆಲೂಯಾ. ದೇವರ ವಾಕ್ಯವು ಒಂದು ಪ್ರವಾದಿ ನಮಗೆ ಬರುವಂತದ್ದು ಏನಂತಂದ್ರೆ, ನಿಮಗೆ ಬೆಳಕು ಬಂತು, ನಿಮಗೆ ಕೃಪೆ ಬಂತು, ನಿಮಗೆ ದೇವರ ಮಹಿಮೆ ಬಂತು. ನೀವೇನ್ ಮಾಡ್ಬೇಕಂತೆ? ನೀವು ಎದ್ದೇಳಬೇಕು, ದೇವರಿಗಾಗಿ ಪ್ರಕಾಶಮಾನವಾಗಿ ನಿಂತುಕೊಳ್ಳುವಂತ ಸಮಯ ಬಂದಿದೆ. ಆಮೇನ್. ಈಗ ನಿಮ್ಮ ಸಮಯ ಬಂದಿದೆ, ನೀವು ನಿಂತುಕೋಬೇಕು ದೇವರಿಗಾಗಿ, ದೇವರ ರಾಜ್ಯಕ್ಕಾಗಿ, ದೇವರ ನೀತಿಗಾಗಿ, ದೇವರ ಪ್ರಸನ್ನತೆಗಾಗಿ, ದೇವರ ಸ್ಥಾನದಲ್ಲಿ ನೀವು ನಿಲ್ಲುವ ಸಮಯ ನಿಮಗೆ ಬಂದಿದೆ. ಆಮೇನ್ ಹೇಳ್ರಿ, ಆಮೇನ್. ದೇವರ ಮಹಿಮೆ ನಿನಗೋಸ್ಕರ ಎದುರು ನೋಡ್ತಿದೆ, ದೇವರ ಪ್ರಸನ್ನತೆ ನಿನಗಾಗಿಯೇ ಕಾಯ್ತಿದೆ. ದೇವರ ಪ್ರಸನ್ನತೆ ಯಾರ ಮೇಲೆ ಉದಯಿಸ್ತದಂದ್ರೆ, ಯಾರು ಎದ್ದು ನಿಂತುಕೊಂಡ್ರು, ಕರ್ತನೇ ನಾನು ಅದಿನಪ್ಪ ಈ ಅಂಚೆ ಕಾಲದಲ್ಲಿ ನಿನಗೋಸ್ಕರ ನಾನು ತೀರ್ಮಾನ ತಗೊಂಡು ನಿಂತ್ಕೋಬೇಕಂತ ಅದಿನಂತ ದೇವರಿಗೋಸ್ಕರ ನೀತಿ ಭಕ್ತಿ ಉಳ್ಳವರಾಗಿ ಯಾರು ಎದ್ದೇಳ್ತಾರೋ ಅವರಿಗೋಸ್ಕರ ಕೃಪೆ ಬಂದಿದೆ. ಆಮೇನ್. ಏನು ಬಂದಿದೆ? ಕೃಪೆ ಬಂದಿದೆ. ಆ ಕೃಪೆ ಸಿಗ್ಬೇಕಂದ್ರೆ ನಾವು ಕೆಳಗೆ ಬಿದ್ದಿದ್ರೆ ಸಿಗೋದಿಲ್ಲ, ನಾವು ಕೆಳಗಿದ್ರೆ ಸಿಗೋದಿಲ್ಲ. ನಾವು ಎದ್ದು ಆಸಕ್ತಿಯಿಂದ ದೇವರ ಕಡೆಗೆ ನಿಂತ್ಕೋಬೇಕು. ಅಪ್ಪ, ನಾನು ಅದಿನಿ, ನನ್ನ ಜೀವಮಾನವೆಲ್ಲ ನಿನಗೋಸ್ಕರ ನಾನು ನೀತಿ ಭಕ್ತಿ ಉಳ್ಳವನಾಗಿ, ಪರಿಶುದ್ಧ ಉಳ್ಳವನಾಗಿ, ನೀತಿ ಉಳ್ಳವನಾಗಿ, ಯಥಾರ್ಥತೆ ಉಳ್ಳವನಾಗಿ, ಪ್ರಾರ್ಥನಾ ಭಕ್ತಿ ಉಳ್ಳವನಾಗಿ ನಾನು ಬದುಕುತ್ತೇನೆ ಅಂತಂದ್ರೆ ನಿಮಗೋಸ್ಕರ ಕೃಪೆ ಇದೆ. ಆಮೇನ್. ಏನಿದೆಯೇ? ಕೃಪೆ ಇದೆಯೇ? ಕೃಪೆ ಒಂದೇ ಅಲ್ಲ, ಆ ಕೃಪೆ ಮೂಲಕವಾಗಿ ನಿಮ್ಗೆ ಏನ್ ಬರ್ತದೆ ಗೊತ್ತಾ? ದೇವರ ಮಹಿಮೆ ನಿಮ್ಮ ಮೇಲೆ ಬರುತ್ತಾ ಇದೆ. ಆಮೇನ್, ಹಲ್ಲೆಲೂಯಾ. ಒಂದು ವೇಳೆ ದೇವರ ಮಹಿಮೆ ನಿನ್ನ ಮೇಲೆ ಬಂದಿಲ್ಲ, ದೇವರ ಕೃಪೆ ನೀನು ಹೊಂದ್ಕೊಂಡಿಲ್ಲ, ನೀನು ಕೆಳಗೆ ಬಿದ್ದಿ ನಿನ್ನ ಜೀವಮಾನವೆಲ್ಲ ಹೆಂಗಿರ್ತದಂದ್ರೆ, ಕೆಳಗೆ ವಚನ ವಾಕ್ಯದಲ್ಲಿ ದೇವರಂತಿದ್ದನು ಎರಡನೇ ವಚನದಲ್ಲಿ, ಇಗೋ ಕತ್ತಲು ಭೂಮಿಯನ್ನು ಆವರಿಸ್ತಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ, ನಿನ್ನ ಮೇಲಾದರೂ ಆ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು.
ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು. ಜನಾಂಗಗಳನ್ನು ಮುಚ್ಚಿದೆ ಮುಚ್ಚಿದೆ ಆದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು.
ಆಮೇನ್. ತೇಜಸ್ಸು ನಿನ್ನಲ್ಲಿ ಕಾಣಿಸಬೇಕು. ದೇವರ ಮಹಿಮೆ ನಿನ್ನ ಮೇಲೆ ಬರ್ಬೇಕಂದ್ರೆ ನೀನೇನ್ ಮಾಡ್ಬೇಕು? ಎಲ್ಲಿ ಕುತ್ಕೊಂಡಂದ್ರೆ ಅಲ್ಲಿದ್ರೆ ಆಗೋದಿಲ್ಲ. ಆಗ್ತತೇನ್ರಿ? ಲೋಕವೆಲ್ಲ ಇಡೀ ಕತ್ಲದನ್ನೋದು, ಕತ್ಲು ಈ ಲೋಕ ಮೇಲೆ ಬರ್ತಾ ಇದೆ, ಕಾರ್ಗತ್ತಲು ಈ ಲೋಕದ ಮೇಲೆ ಬರ್ತಾ ಇದೆ. ನೀನು ಎಲ್ಲಿರೋನ್ ಅಲ್ಲಿದ್ರೆ ನಿನ್ನ ಮೇಲೆ ಮಹಿಮೆ ಬರುವುದಿಲ್ಲ, ಕತ್ಲು ಆಳ್ವಿಕೆ ಮಾಡುತ್ತೆ. ಲೋಕ ಸಂಬಂಧವಾದ ಕಾರ್ಗತ್ತಲು ನಿನ್ನ ಮೇಲೆ ಬರುತ್ತೆ. ನೀನೇನ್ ಮಾಡ್ಬೇಕೀಗ? ಎದ್ದು ನಿಂತ್ಕೋಬೇಕಂತೆ. ಆಮೇನ್. ನೀನು ಬಿದ್ದ ಸ್ಥಳದಿಂದ, ಕುತ್ತುಕೊಂಡ ಸ್ಥಳದಿಂದ ದೇವರಿಗಾಗಿ, ದೇವರ ಪ್ರಸನ್ನತೆಗಾಗಿ, ಅಯ್ಯ ನಾನದಿನಿ, ನನ್ನ ಮೇಲೆ ನೀನು ಬಾ ಅಂತ ಎದ್ದು ನಿಂತ್ಕಂದ್ರೆ ದೇವರ ಕೃಪೆ ನಮ್ಮ ಮೇಲೆ ಬಂದು ಬಿಡ್ತದೆ. ಆಮೇನ್, ಹಲ್ಲೆಲೂಯಾ. ಯಾಕೆ ನಾವ್ ಎದ್ದು ನಿಂತ್ಕೋಬೇಕು ದೇವರಿಗೋಸ್ಕರ ಅಂದ್ರೆ, ಲೋಕದ ಮೇಲೆ ಏನು ಬರ್ತಾ ಇದೆ?
ಕತ್ತಲು
ಕತ್ತಲು ಬರುತ್ತಾ ಇದೆ, ಕಾರ್ಗತ್ತಲು ಬರ್ತಾ ಇದೆ, ಅಂದ್ರೆ ಪಾಪವು ಬರ್ತಾ ಇದೆ, ಶಾಪವು ಬರ್ತಾ ಇದೆ, ಸಾತಾನನ ಕ್ರಿಯೆಗಳು, ವಂಚನೆಗಳು, ಲೋಕದ ಮಾಲಿನ್ಯಗಳೆಲ್ಲ ಬರುವಂತಹ ಪರಿಸ್ಥಿತಿ ನಮ್ಮ ಮುಂದೆ ಕಾಣಿಸ್ತಿರುವಾಗ ನಾವೇನ್ ಮಾಡ್ಬೇಕಂದ್ರೆ ದೇವರಿಗಾಗಿ ಎದ್ದು ನಿಂತ್ಕೋಬೇಕು. ಆಮೇನ್. ದೇವರಿಗಾಗಿ ನಾವ್ ಎದ್ದೇಳಬೇಕು. ಅವಾಗ ನಮ್ಮ ಮೇಲೆ ದೇವರ ಪ್ರಸನ್ನತೆ ಬರುತ್ತೆ. ಆಮೇನ್. ನೀನು ದೇವರ ಮಹಿಮೆ ಒಂದು, ದೇವರ ಕೃಪೆ ಒಂದು ಕಂಡು ಜನರ ಮುಂದೆ ನೀನು ಲೋಕಕ್ಕೆ ಬೆಳಕಾಗಿರ್ತೀಯ. ಆಮೇನ್, ಹಲ್ಲೆಲೂಯಾ. ಇದು ಯೆಶಾಯನ ಜೀವನದಲ್ಲಿ ದೇವರು ಕೊಟ್ಟಂತ ಪ್ರವಾದನೆ. ಮುಂದಿನ ದಿನಗಳಲ್ಲಿ ಲೋಕದ ಮೇಲೆ ಏನು ಬರುತ್ತದೆ? ಹೌದಲ್ಲ? ಕತ್ತಲ ಅಂದ್ರೆ ಎದಕ್ಕೂ ಗುರ್ತಿದೆ ಅಂದ್ರೆ, ಕತ್ತಲ ಪಾಪಕ್ಕೂ ಗುರ್ತಿದೆ, ಸೈತಾನನ ಕ್ರಿಯೆಗಳಿಗೂ ಗುರ್ತಿದೆ, ಮಂತ್ರ ಪ್ರಯೋಗಗಳಿಗೂ ಗುರ್ತಿದೆ, ಲೋಕ ಚಟಗಳಲ್ಲಿಗೆ ಗುರ್ತಿದೆ. ಇದು ಲೋಕದಲ್ಲಿ ಹಬ್ಬಿಕೊಂಡಿದ್ದಾಗ ನೋಡ್ರಿ, ಲೋಕದಲ್ಲಿ ಚಟಗಳು ಯಾವಾಗ ಪ್ರಾರಂಭವಾಗ್ತಿತ್ತು? ಅವಾಗ ಯಾವಾಗ ಮದುವೆ ಆಗಿ, ಅರ್ಥ ಆಗ್ತದ? ಮದುವೆ ಆಗಿ ಸ್ವಲ್ಪ ಮೀಸ ಬಂದು ಮದುವೆ ಆದ ತಕ್ಕನ ಅವನು ಹಿಡ್ಕನವ್ರು ಯಾರಿಲ್ಲ. ಅವನು ಕುಡಿಯಕ, ತಿರ್ಗಾಕ, ಅಲ್ಲಿ ಇಲ್ಲಿ ಕುತ್ಕನಕ, ಬೀಡಿ ಸೇದಕ, ಹೌದಲ್ಲ? ಯಾವಾಗ್ರಿ ಅವ್ರಿಗೆ ಚಟಗಳು ಬರೋದು? ಅವಾಗ ಮದುವೆ ಆದಾಗ, ಏ ನಾನು ಕೂಡ ದೊಡ್ಡವನಾಗಿನಿ, ನನಗೆ ಹೇಳೋರಿಲ್ಲ ಕೇಳೋರಿಲ್ಲ, ನಾನು ಕೂಡ ಒಂದು ಮನೆ ಕಟ್ಕಣೆ ಅಂತ ಇಚ್ಛಲವಿಡೀ ಜೀವನದಲ್ಲಿ ಅಂದ್ರೆ ತನ್ನ ಇಷ್ಟಾನುಸಾರವಾದ ಕೆಟ್ಟು ಹೋಗಕ್ಕೂ ಕೆಟ್ಟ ಅಭ್ಯಾಸಗಳಿಗೆ ಪ್ರಾರಂಭ ಮಾಡ್ತಿದ್ರು ಆ ಕಾಲದಲ್ಲಿ. ಅದೇ ಈ ಕಾಲದಲ್ಲಿ ಶಾಲೆಯಲ್ಲೇ ಐದನೇ ಕ್ಲಾಸ್ನಲ್ಲೇ, ಎರಡನೇ ಕ್ಲಾಸ್ನಲ್ಲೇ ಏನಪ್ಪಾ ಅಂದ್ರೆ ಫಸ್ಟ್ ಹಲೋಲಿಂದ ಸ್ಟಾರ್ಟ್, ಹಲೋ ಚೀಟ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಲೋಲಿಂದ ಏನಾಗುತ್ತೆ? ಹಲೋ ಅಂದ್ರೆ ಏನು? ಅಲ್ಲ ಅಲ್ಲ ಅಲ್ಲ, ಫಸ್ಟ್ ಹಲೋ ಅಂದ್ರೆ ಏನು? ಮಾತಾಡ್ಸೋದು. ಹಲೋ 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 ಅಂತ ಮಾತಾಡ್ಸೋದು. ಫಸ್ಟ್ ಮಾತಾಡ್ಲಿಂದ ಸ್ಟಾರ್ಟ್ ಆಗುತ್ತೆ. ಅರ್ಥ ಆಗುತ್ತಾ ಏನ್ರಿ? ಹಲೋ ಅಂದ್ರೆ ಚಿಕ್ಕ, ಏ ಹಲೋ ಅಕ್ಕಿ ಅಂತಿಲ್ಲ ನೀನು? ಹಲೋ ತಿಂತೀಯಲ್ಲ, ತಿಂತೀಯಲ್ಲ, ಹಲೋ ತಿಂತೀಯಲ್ಲ. ಫಸ್ಟ್ ಹಲೋಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿ ಹೋಗ್ತೀವಿ ಗೊತ್ತಾ? ಹಾಯ್ ಕಾಡಿಗೆ ಹೋಗ್ತೀವಿ. ಹಾಯ್ ಏನು?
ಮೆಸೇಜ್ ಅಲ್ಲ ಇದು. ಅಲ್ಲಿ ಬಂದಾಗ ಇದು ಎಲ್ಲಡಿಕೆ, ಇದು ಒಕ್ಕ ಒಕ್ಕನೆ ಮಾಡ್ರು ಅಡಿಕೆ. ಹಾಯ್ ಹಾಯಿಲಿಂದ ಸ್ಟಾರ್ಟ್, ಹಲೋಲಿಂದ ಸ್ಟಾರ್ಟ್ ಮಾಡಿ ಹಾಯಿಗೆ ಹೋಸರಿಗೆ ಏನಾಗ್ತದೆ? ಅಡಿಕೆ ಸೀಟಿ. ಅಡಿಕೆ ಸೀಟ್ಲಿಂದ ಎಲ್ಲಿಗೆ ಹೋಗುತ್ತೆ? ಹಿಮಾಲ್ಗೆ ಹೋಗುತ್ತೆ. ಹಿಮಾಲಿಂದ ಗುಟ್ಕಕ್ಕೆ ಬರ್ತೀವಿ. ಗುಟ್ಕಲಿಂದ ನಾವ್ ಅನ್ಕದ ಏ ಇವನೇ ಹಲೋ ತಿಂತಾನೆ ಬಿಡ ಅಂತ ಸುಮ್ಮನೆ ಇದ್ದು ಬಿಡ್ತೀವಿ. ಆದ್ರೆ ನಾನು ಹೇಳೋದೇನಂದ್ರೆ, ವಾಕ್ಯ ಕತ್ತಲು ಭೂಮಿ ಮೇಲೆ ಬಂದಾಗ ಚಿಕ್ಕವರಲ್ಲ ದೊಡ್ಡವರಲ್ಲ, ಪಾಪಕ್ಕೆ ಸಣ್ಣವರಲ್ಲ ಮುದುಕರಲ್ಲ ಯವನಸ್ಥರಲ್ಲ, ದೇವರ ಭಯ ಇಲ್ಲದವನ ಜೀವನದಲ್ಲಿ ಕಾರ್ಗತ್ತಲು ಆಳ್ವಿಕೆ ಮಾಡುತ್ತಾ ಇದೆ. ಆಮೇಲೆ ನಾವು ನೋಡ್ತಿಲ್ಲ ಈ ಕರ್ನಾಟಕದಲ್ಲಿ ನಿಮ್ಮನ್ನೆಲ್ಲ ಒಂದ್ಸರಿ ಈ ಅಂತ ಅಲ್ಲು ತೋ ನೋಡ್ಬೇಕು. ನಿಮ್ಮ ಹಲ್ಲು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾರ್ಯಾರು ಏನೇನು ತಿಂತಿದ್ರ ಅನ್ನೋದು ಅಲ್ಲ. ಯಾಕಂತಂದ್ರೆ ಇದು ನಿಮ್ಮ ತಪ್ಪಲ್ಲ, ಲೋಕದ ಮೇಲೆ ಕತ್ತಲು ಬರ್ತಾ ಇದೆ. ಆಮೇನ್. ಎಲ್ಲರ ಮೇಲೆ ಕತ್ತಲು ಬರ್ತಾ ಇದೆ. ಬಟ್ ನಾವು ಎದ್ದು ನಿಂತ್ಕೋಬೇಕು ದೇವರ ಬೆಳಕಕ್ಕಾಗಿ. ಆಮೇನ್. ದೇವರ ಬೆಳಕಕ್ಕಾಗಿ ನಿಂತ್ಕೋಬೇಕು. ಅದೇ ಆ ಕಾಲ ಆದ್ರೆ ಏನನ ಅಲ್ಲ, ನಿಮ್ ಕಾಲದಾಗ ನೀವು ಯಾವಾಗ ಸಿಗರೇಟ್ ಸೇದ್ರಿ, ಯಾವಾಗ ಸಾರ ಕುಡಿಯಕ್ ಹೋಗ್ತಿದ್ರಿ ನಿಮ್ಮ ವಯಸ್ಸಿನಲ್ಲಿ? ಏನ್ ಮಾಮ, ಯಾವಾಗ ಮದುವೆ ಆದಾಗ ಅವಾಗ ಧೈರ್ಯ ಬರ್ತಾವೆ, ನಾನು ಮದುವೆ ಆದ್ರು ಅಂತ ಅವನು ಸಿಡಿ ಬೀಡಿ ಸೇದಕ್ ಹೋಗ್ತಾನ ಅಲ್ಲ. ಈಗ ಶಾಲೆಗೆ ಹೋಗ್ತಾನ ಅವನು, ಅದು ಸೇದಿ ಬಿಸಾಕಿರ್ತಾರಲ್ಲ. ಏನು ಅಂದ್ರೆ ಲೋಕದಲ್ಲಿ ಪಾಪ ಹೆಚ್ಚಿಗಾಗ್ತಿದೆ. ಈ ಹೆಚ್ಚಿಗಾಗುವಂತ ಸಮಯದಲ್ಲಿ ನಾವೇನ್ ಮಾಡ್ಬೇಕು? ದೇವರ ಕೃಪೆದ ಕೆಳಗೆ ಬರಬೇಕು. ಆಮೇನ್. ದೇವರ ಕೃಪೆದ ಕೆಳಗೆ ಯಾರು ಬರ್ತಾರೋ ಅವನ ಜೀವನ ಆರೋಗ್ಯವಾಗಿರುತ್ತೆ, ಆಶೀರ್ವಾದಕರವಾಗಿರುತ್ತೆ, ಪ್ರಯೋಜನಕರವಾಗಿರುತ್ತೆ. ಅದಕ್ಕಾಗಿ ಯೆಶಾಯನ ಪ್ರವಾದಿ ಹೇಳಿದ, ಅಂತ್ಯ ದಿನದಲ್ಲಿ ಲೋಕದ ಮೇಲೆ ಕಾರ್ಗತ್ತಲು ಬರ್ತಾ ಇದೆ. ಯಾರಿಗೆ ಕೃಪೆ ಬೇಕು, ಯಾರಿಗೆ ಮಹಿಮೆ ಬೇಕು, ಯಾರು ಚೆನ್ನಾಗಿರ್ಬೇಕು ಅನ್ಕೊಂಡಿದ್ರು ಅವರು ಲೋಕದಲ್ಲಿ ಎದ್ದು ನಿಂತ್ಕೊಂಡ ಅಂದ್ರೆ ಆಗುದಿಲ್ಲ, ಕ್ರಿಸ್ತನಲ್ಲಿ ಎದ್ದು ನಿಂತ್ಕೋಬೇಕು. ಆಮೇನ್. ಕರ್ತನೇ, ನಾನು ಅದಿನಪ್ಪ, ನನ್ನ ಮೇಲೆ ನೀನು ಬಾ ಅಂತ. ಆಮೇನ್. ಆತನು ನಿನ್ನ ಮೇಲೆ ಬಂದಾಗ, ಆತನ ಕೃಪೆ ನಿನ್ನ ಮೇಲೆ ಬಂದಾಗ ನೀನು ಬೆಳಕು ಕೊಡುತ್ತಿ ಲೋಕಕ್ಕೆ. ನಿನ್ನ ಸತ್ಕ್ರಿಯೆಗಳಿಂದ, ನಿನ್ನ ಒಳ್ಳೆಯ ಕ್ರಿಯೆಗಳಿಂದ ಲೋಕಕ್ಕೆ ಬೆಳಕಾಗಿ ನಿಂತ್ಕಂತೀಯಂತೆ. ಇಲ್ಲಾಂದ್ರೆ ಈ ಪಾಪ ಯಾರನ್ನು ಕೂಡ ಬಿಡುದಿಲ್ಲ. ಬಿಡ್ತತೇನ್ರಿ?